ಮಾತುಕತೆ ನಡೆದಿತ್ತು. ಅದರಂತೆ ಇವತ್ತು ಜೆ ಡಿ ಎಸ್ ಮತ್ತು BJP ಇವತ್ತು ಮೈತ್ರಿಯಾಗಿ ಇವತ್ತು ಈ ಚುನಾವಣೆಯ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಜಿಲ್ಲಾ ಕೇಂದ್ರದಲ್ಲಿ ಬೆಳಗ್ಗೆ ನಾನು ಆ ಸಭೆಯಲ್ಲಿ ನಾನು, ಸಂಸದರು ವೇಣುಗೋಪಾಲ್ ಅವರು ಮತ್ತು ಎಲ್ಲ ನಮ್ಮ ರಾಮಚಂದ್ರ ಗೌಡರು ಎಲ್ಲರೂ ಕೂಡ ಭಾಗವಹಿಸಿದ್ರು. ಬಹುಶಃ ಆ ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ನಡೆದಿರ್ತಕ್ಕಂಥ ಸಮನ್ವಯ ಸಭೆ ಹೇಗಿತ್ತು ಅಂತ ಹೇಳಿದ್ರೆ ನಾನು ಎಂದಿಗೂ ಕೂಡ ನೋಡಿರ್ಲಿಲ್ಲ. ಆದ್ರೆ ಎರಡ್ ಸಾವಿರ, ಮೂರ್ ಸಾವಿರ, ಐದ್ ಸಾವಿರ ಜನ ಸೇರಿರ್ತಕ್ಕಂಥ ನೋಡಿದ್ದೇವೆ. ಆದ್ರೆ ಆ ಒಂದು ಜಿಲ್ಲಾ ಕೇಂದ್ರದಲ್ಲಿ ನಡೆದಿರ್ತಕ್ಕಂಥ ಎರಡು ಸಾವಿರ ಮುಖಂಡರು, ಎರಡು ಸಾವಿರ ಮುಖಂಡರು ಬಹುಶಃ ನಾನು ಎಲ್ಲೂ ನೋಡಿರ್ಲಿಲ್ಲ. ಅಂತ ಒಂದು ದೊಡ್ಡ ಪ್ರಮಾಣದ ಒಂದು ಸಭೆ ಆಯಿತು. ವೇದಿಕೆ ಮೇಲೆ ಕೂಡ ಸಂಸದರ ಆದಿಯಾಗಿ ಇವತ್ತು ಶಾಸಕರು, ಮಾಜಿ ಶಾಸಕರು ಎಷ್ಟು ಒಂದು ಸುಮಾರು ನೂರೈವತ್ತು ಜನ ಮುಖಂಡರು ವೇದಿಕೆ ಮೇಲೆ ಇದ್ರು. ನಿಜವಾಗ್ಲೂ ಕೂಡ ನನ್ಗೆ ಬಹಳ ಸಂತೋಷ ಆಯ್ತು. ನನ್ಗೆ ಅನಿಸ್ತು ಮಲ್ಲೇಶ್ ಬಾಬು ಅವ್ರನ್ನ ಸೋಲಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಒಂದು ಸಂದೇಶ ಇವತ್ತು ಜಿಲ್ಲಾ ಕೇಂದ್ರದಿಂದ ಇವತ್ತು ಇಡೀ ಜಿಲ್ಲೆಗೆ ಹೋಯಿತು ಅಂತ ನಾನು ಭಾವಿಸ್ತೇನೆ. ಅದೇ ರೀತಿ ನಾವು ಆ ಎಲ್ಲರೂ ಕೂಡ ಚರ್ಚೆ ಮಾಡಿದ್ವಿ. ಆದ್ರೆ ಪ್ರಥಮವಾಗಿ ತಾಲೂಕಿನಲ್ಲಿ ಒಂದು ಸಮನ್ವಯ ಸಭೆ ನಡಿಬೇಕು ಅಂತ ಹೇಳಿ ನಾವು ಕೂಡ ನಮ್ಮ ತಾಲೂಕಿನಲ್ಲಿ ಜೆ ಕೆ ಭವನದಲ್ಲಿ ಒಂದು ಸಮನ್ವಯ ಸಭೆ ಈ ಒಂದು ಜಿಲ್ಲಾ ಒಂದು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಇವ ಮೈತ್ರಿ ಒಂದು ಸಮನ್ವಯ ಸಭೆ ನಡಿಬೇಕು. ಎಲ್ಲರೂ ಯಾಕಂದ್ರೆ ಭಾರತೀಯ ಜನತಾ ಪಕ್ಷದ ಮುಖಂಡರು ಮತ್ತು ಜೆ ಡಿ ಎಸ್ ಪಕ್ಷದ ಮುಖಂಡರು ಒಟ್ಟುಗೂಡಿ ಒಮ್ಮೆ ಒಂದು ನಮ್ಮ ತಾಲೂಕು ಕೂಡ ಒಂದು ಒಳ್ಳೆಯ ಸಂದೇಶವನ್ನು ಕಳಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಈ ಸಭೆಯನ್ನ ಆಯೋಜಿಸಿದ್ವಿ. ಈಗಾಗಲೇ ನಿಮ್ಮನ್ನ ಕುರಿತು ಬಹಳ ಸುದೀರ್ಘವಾಗಿ ಮಾತನಾಡಿರ್ತಕ್ಕಂಥ ನಾವು ನಮ್ಮ ಜೀವನದಲ್ಲಿ ಒಂದು ಗ್ರಾಮ ಪಂಚಾಯತಿ ಚುನಾವಣೆಯಿಂದ ಹಿಡಿದು ಲೋಕಸಭಾ ಚುನಾವಣೆವರೆಗೂ ಕೂಡ ಅನೇಕ ಚುನಾವಣೆಗಳನ್ನ ನಾವು ನೋಡಿದ್ದೇವೆ. ಆದ್ರೆ ಒಂದೊಂದು ಚುನಾವಣೆ ಕೂಡ ಗ್ರಾಮ ಪಂಚಾಯತಿ ಚುನಾವಣೆ ಅಂತ ಹೇಳಿದ್ರೆ ಅದರದ್ದೇ ಆದಂತಹ ಒಂದು ಮಹತ್ವವನ್ನ ಪಡ್ಕೊಂಡಿದೆ. ಇವತ್ತು ನಗರಸಭೆ ಚುನಾವಣೆ ಅಂತ ಹೇಳಿದ್ರೆ ಅದರದ್ದೇ ಒಂದು ಒಂದು ಆ ಒಂದು ಮಹತ್ವವನ್ನ ಪಡ್ಕೊಂಡಿರುತ್ತೆ. ಇವತ್ತು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಂತ ಹೇಳಿದ್ರೆ ಅದರದ್ದೇ ಆದಂತಹ ಒಂದು ಮಹತ್ವ ಇರುತ್ತೆ. ವಿಧಾನಸಭಾ ಚುನಾವಣೆ ಅಂತ ಹೇಳಿದ್ರೆ ಆ ಶಾಸಕರ ಕೆಲಸ, ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಯಾರು ಮುಖ್ಯಮಂತ್ರಿಗಳಿರ್ತಾರೆ ಅಲ್ಲಿ ಮಾತನಾಡಿ ಚರ್ಚೆಗಳು ಮಾಡುವಂತದ್ದು ಅವಕಾಶ ಇದೆ. ಆದರೆ ಲೋಕಸಭಾ ಚುನಾವಣೆ ಅಂತ ಬಂದಂತ ಸಂದರ್ಭದಲ್ಲಿ ಇದು ನಮ್ಮ ದೇಶದ ಭವಿಷ್ಯದ ದೃಷ್ಟಿ ಮತ್ತು ದೇಶದ ಭದ್ರತಾ ವಿಚಾರದಲ್ಲಿ ಮತ್ತು ದೇಶದ ಅಭಿವೃದ್ಧಿಯ ವಿಚಾರದಲ್ಲಿ ಇವತ್ತು ಕಳೆದ ಹತ್ತು ವರ್ಷಗಳಿಂದ ನಾವು ಈ ದೇಶದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳ.
ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಎಷ್ಟು ಸಮಗ್ರವಾಗಿ, ಎಷ್ಟು ಸಮರ್ಥವಾಗಿ ದೇಶದಲ್ಲಿ ಇವತ್ತು ಭದ್ರತಾ ವಿಚಾರದಲ್ಲಿ ಇರ್ಬೋದು ಮತ್ತು ಅಭಿವೃದ್ಧಿಯ ವಿಚಾರದಲ್ಲಿ ಇರ್ಬೋದು. ಇವತ್ತು ಭದ್ರತೆ ಕೂಡ, ಭದ್ರತೆ ಯಾಕೆ ನಾವು ಈ ಮಾತನ್ನ ಹೇಳ್ತೀವಿ ಅಂತ ಹೇಳಿದ್ರೆ, ನಾನು ಮುಂದೆ ಸಿ ಎ ವಿಚಾರ ಅವರು ಕೂಡ ನಮ್ಮ ಸತ್ಯನಾರಾಯಣ ಮಹೇಶ್ ಅವರು ಬಹಳ ಸುದೀರ್ಘವಾಗಿ, ಬಹಳ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಯಾಕಂದ್ರೆ ಕೆಲವರಿಗೆ ಅದರ ಬಗ್ಗೆ ಈ ಕೆಲವು ರಾಜಕಾರಣಿಗಳು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವ್ರು ವಿಶೇಷವಾಗಿ ಅವರ ಬೆಲೆ ಬೇಯಿಸ್ಕೊಳ್ಳುವಂಥದ್ದಕ್ಕೆ ಈ ಅಲ್ಪಸಂಖ್ಯಾತ ಮುಖಂಡರಿಗೆ ಕೂಡ ಅದರ ತಲೆಯಲ್ಲಿ ಹುಳ ಬಿಡುವಂಥದ್ದು, ಅದರ ಬಗ್ಗೆ ನಾನು ಮುಂದೆ ಹೇಳ್ತೇನೆ. ಆದ್ರೆ ಇವತ್ತು ಅಭಿವೃದ್ಧಿಯ ವಿಚಾರದಲ್ಲಿ ಇವತ್ತು ನಾನು ಒಂದು ಇವತ್ತು ನಿಮ್ಗೆಲ್ಲರ ಗಮನಕ್ಕೂ ಕೂಡ ತರಲಿಕ್ಕೆ ನಾನು ಬಯಸ್ತೇನೆ. ಸ್ವಾತಂತ್ರ್ಯ ಬಂದಾಗ್ಲಿಂದ ಕೂಡ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಎರಡ್ ಸಾವಿರದ ಹದಿನಾಲ್ಕರವರೆಗೆ ತೊಂಬತ್ತೊಂದು ಸಾವಿರ ಕಿಲೋಮೀಟರ್ ಈ ದೇಶದ ಅಭಿವೃದ್ಧಿ ಆಗಿತ್ತು, ರಸ್ತೆ ಇನ್ಫ್ರಾಸ್ಟ್ರಕ್ಚರ್, ರೋಡ್ ಇನ್ಫ್ರಾಸ್ಟ್ರಕ್ಚರ್. ಆದ್ರೆ ನರೇಂದ್ರ ಮೋದಿ ಅವರು ಬಂದ ಮೇಲೆ ಒಂದು ಲಕ್ಷ ನಲವತ್ತ ಒಂಬತ್ತು ಸಾವಿರ ಕಿಲೋಮೀಟರ್ ಇವತ್ತು ಆಗಿದೆ ಅಂತ ಹೇಳಿದ್ರೆ ನೀವು ಉತ್ತರ ಭಾರತದಲ್ಲಿ ನೋಡಬಹುದು. ಇವತ್ತು ಇದನ್ನ ವಾಜಪೇಯಿ ಅವರು ಪ್ರಾರಂಭ ಮಾಡಿದ್ರು, ಅದನ್ನು ಮುಂದುವರಿಸುತ್ತಾ ಇವತ್ತು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಇವತ್ತು ಶೇಕಡ ಅರವತ್ತರಷ್ಟು ಇವತ್ತು ಸ್ವಾತಂತ್ರ್ಯ ಬಂದ ನಂತರ ಅರವತ್ತು ವರ್ಷದಲ್ಲಿ ಯಾರು ಮಾಡದೇ ಇರ್ತಕ್ಕಂಥ ಕೆಲಸಗಳನ್ನ ಇವತ್ತು ಅಂತ ಒಂದು ಒಳ್ಳೆ ರೋಡ್ ಇನ್ಫ್ರಾಸ್ಟ್ರಕ್ಚರ್ ಇವತ್ತು ನಮಗೆ ದೇಶದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಯಾರಾದ್ರೂ ಇದ್ರೆ ಅದು ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನೋಡಬಹುದು, ಮೂರು ಗಂಟೆಗಳು ನಾಲ್ಕು ಗಂಟೆಗಳು ಪ್ರವಾಸ ಮಾಡುವಂತ ಬೆಟ್ಟಗಳಲ್ಲಿ ಹೋಗ್ಬೇಕಾಗಿರ್ತಕ್ಕಂಥ ಅಂತ ಒಂದು ಸಂದರ್ಭ ಇತ್ತು ನಮಗೆ. ಕೆಲವು ಕಡೆ ಇವತ್ತು ಟನಲ್ಗಳನ್ನು ಮಾಡಿದ್ದಾರೆ. ಮೂರು ಗಂಟೆಗಳ ಪ್ರವಾಸವನ್ನ ತಪ್ಪಿಸಿ ಆ ಟನಲ್ಗಳ ಮೂಲಕ ನಾವು ಹೋದ್ರೆ ಕೇವಲ ನಲವತ್ತೈದು ನಿಮಿಷದಲ್ಲಿ ನಾವು ರೀಚ್ ಆಗ್ಬೋದು. ಯಾವ ಪ್ಲೇಸ್ಗೆ ನಾವು ರೀಚ್ ಆಗ್ಬೇಕು, ಆ ಪ್ಲೇಸ್ಗೆ ಹೋಗ್ಬೇಕಂದ್ರೆ ಮೂರು ನಾಲ್ಕು ಗಂಟೆಗಳು ತಗೊಂತಾ ಇತ್ತು ಟೈಮ್. ಅದೇ ಇವತ್ತು ಟನಲ್ಗಳ ಮೂಲಕ ನಾವು ಹೋಗೋದ್ರಿಂದ ನಲವತ್ತೈದು ನಿಮಿಷಕ್ಕೆ ನಾವು ರೀಚ್ ಆಗುವಂತ ಟನಲ್ಗಳು ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಮಾಡಿದ್ದಾರೆ. ಅದು ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥದ್ದು. ಎಕ್ಸ್ಪ್ರೆಸ್ ಗಳನ್ನ ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಕೊಟ್ಟಿದ್ದಾರೆ. ಇವತ್ತು ನಾವು ಓಡಾಡ್ತಾ ಇದ್ದೇವೆ, ವಂದೇ ಭಾರತ್ ಟ್ರೈನ್ಗಳು ಇವತ್ತು ಓಡಾಡ್ತಾ ಇದ್ದೇವೆ. ಈ ರೀತಿ ಅನೇಕ ಕಾಮಗಾರಿಗಳು ಇವತ್ತು ಬೆಂಗಳೂರು ನಗರ, ಈ ರೀತಿ ಇಡೀ ದೇಶದಲ್ಲಿ ಎಲ್ಲ ಮಹಾನಗರಗಳಲ್ಲಿ ಇವತ್ತು ಮೆಟ್ರೋ, ಇವತ್ತು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಮೆಟ್ರೋ ಇವತ್ತು ಇನ್ನೂ ಹೆಚ್ಚುವರಿಯಾಗಿ ಮೆಟ್ರೋ ವಿಸ್ತರಣೆ ಮಾಡಿರ್ತಕ್ಕಂಥದ್ದು, ಹೊಸ ಲೇನ್ಗಳನ್ನು ಹಾಕಿರ್ತಕ್ಕಂಥದ್ದು. ಇವತ್ತು ಇಡೀ ದೇಶದಲ್ಲಿ ಇವತ್ತು ರೈಲ್ವೆ ಇಲಾಖೆಯಲ್ಲಿ ಆ ರೈಲ್ಗಳು ಏನು ನಮ್ಮ ಮೊದಲಿಂದ ಇತ್ತು, ಇವತ್ತು ಹೊಸ ಲೈನ್ಗಳನ್ನ, ಹೊಸ ರೈಲ್ಗಳನ್ನ ಈ ರೀತಿ ಅನೇಕ ಡೆವಲಪ್ಮೆಂಟ್ ಅನ್ನ ಇವತ್ತು ಕೇವಲ ಹತ್ತು ವರ್ಷದಲ್ಲಿ.
ಇವತ್ತು ಈ ರೀತಿ ನಾನು ಹೇಳಿದ್ದೀನಿ. ಈಗ ಈಗ ಎಷ್ಟು ಶೇಕಡ ಅರವತ್ತರಷ್ಟು ಡೆವಲಪ್ಮೆಂಟ್ ಇವತ್ತು ಹದಿನೆಂಟು ಪ್ರಧಾನಮಂತ್ರಿಗಳನ್ನ ಕಂಡಿದ್ದೇವೆ. ನಮ್ಮ ಸಂಸದರು ಹೇಳ್ತಾ ಇದ್ದಾರೆ, ಇವರು ಕೂಡ ಶ್ರಮ ಹಾಕಿ ಇವತ್ತು ಬೈಪಾಸ್ ಮುನ್ನೂರ ಹದಿನೈದು ಕೋಟಿ ರೂಪಾಯಿಗಳನ್ನ ಇವತ್ತು ಮಂಜೂರು ಮಾಡಿಸಿರ್ತಕ್ಕಂಥದ್ದನ್ನು ಇವತ್ತು ಅವ್ರು ಹೇಳ್ತಾ ಇದ್ದಾರೆ, ನಾನು ಡೆಲ್ಲಿಯಲ್ಲಿ ಹೋಗಿ ಯಾವ್ದೋ ಒಂದು ಗಡ್ಕರಿ ಅವ್ರ ಹತ್ರ ಒಂದು ಫೋಟೋ ತಗೊಂಡ್ಬಿಟ್ಟು ಇವತ್ತು ನಾನ್ ತಗೊಂಡ್ಬಂದಿದ್ದು ಅಂತ. ಖಂಡಿತ ಶುದ್ಧ ಸುಳ್ಳು, ಶುದ್ಧ ಸುಳ್ಳು. ಇವತ್ತು ಐದು ವರ್ಷದಲ್ಲಿ ಅವರೇನೋ ಸಂಸದರಾಗಿದ್ರು, ಅವರು ಮುನ್ನೂರ ಹದಿನೈದು ಕೋಟಿ. ಯಾಕಂದ್ರೆ ಈ ಭಾಗಕ್ಕೆ ನಾನು ನನ್ನ ಮತ ಹಾಕಿ ನನ್ನ ಸಂಸದರನ್ನಾಗಿ ಮಾಡಿರ್ತಕ್ಕಂಥ ಋಣವನ್ನು ತೀರಿಸಬೇಕು ಅಂತ ಹೇಳಿ ಅವರು ಕೂಡ ಕೇಂದ್ರದ ಯೋಜನೆಯನ್ನ ಮುನ್ನೂರ ಹದಿನೈದು ಕೋಟಿ ರೂಪಾಯಿ ಇವತ್ತು ಬೈಪಾಸ್ ಅನ್ನ ನಮಗೆ ತಂದುಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ಸಂಸದರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ. ನಾವು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತೇನು BJP ಮತ್ತು JDS ಮೈತ್ರಿ ಆಗಿದೆ. ಈ ಮೈತ್ರಿ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರು ಇವತ್ತು ನಮ್ಮ ಮೈತ್ರಿ ಅಭ್ಯರ್ಥಿಯನ್ನಾಗಿ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಇವತ್ತು ಅವರ ಕುಟುಂಬದ ಪರಿಚಯ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅವರ ತಾಯಿ ಮಂಗಮ್ಮ ಅವರು ಒಮ್ಮೆ ಲೋಕಸಭೆಗೆ ಕೂಡ ಅಭ್ಯರ್ಥಿಯಾಗಿದ್ರು, ಮತ್ತೆ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಕೂಡ ಆಗಿದ್ರು. ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ, ಒಳ್ಳೆ ಕುಟುಂಬದಲ್ಲಿ ಅವರು ಬೆಳೆದಂತವರು, ಒಳ್ಳೆ ಸಂಸ್ಕಾರವಂತರು. ನಿಜವಾಗ್ಲೂ ಕೂಡ ಇವತ್ತು ಎರಡೂ ಪಕ್ಷಗಳು, ಇಬ್ರು ನಾಯಕರು ಸೇರಿ, ವರಿಷ್ಠರು ಸೇರಿ ಮಲ್ಲೇಶ್ ಬಾಬು ಅವರನ್ನ ಇವತ್ತು ಆಯ್ಕೆ ಮಾಡಿದ್ದಾರೆ. ಬಹುಶಃ ಮುಂದಿನ ಇಪ್ಪತ್ತ ಆರನೇ ತಾರೀಕು ನಡೆಯುವಂತ ಲೋಕಸಭಾ ಚುನಾವಣೆ ಏನಿದೆ, ಆ ಚುನಾವಣೆಯಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಇವತ್ತು ನಮ್ಮ ಹಳ್ಳಿಗಳಲ್ಲಿ ಹೆಚ್ಚು ಶ್ರಮ ವಹಿಸಿ, ಯಾಕೆಂದ್ರೆ ಹಿಂದೆ ಎಡವಿದ್ದೀವಿ ನಾವು, ಈ ರೀತಿ ಎಡುವಂಥದ್ದು ಆಗಬಾರ್ದು. ಮುಂದೆ ನಮ್ಮ ಮಲ್ಲೇಶ್ ಬಾಬು ಅವರನ್ನ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಮಾಡಿ ಮೂರನೇ ಬಾರಿಗೆ ದೇಶದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗಬೇಕು. ಅವರಿಂದ ಇನ್ನೂ ಆಗುವಂತ ಕೆಲಸಗಳು ಬಹಳಷ್ಟು ಕೆಲಸಗಳಿದಾವೆ, ಅವೆಲ್ಲ ಕೆಲಸಗಳು ಕೂಡ ನಾವು ಹಾಕ್ಬೇಕು ಅಂತ ಹೇಳಿದ್ರೆ ಬಹುಶಃ ಇವತ್ತು ನಾವೆಲ್ಲರೂ ಕೂಡ ಮಲ್ಲೇಶ್ ಬಾಬು ಅವರಿಗೆ ಬೆಂಬಲವನ್ನ ಕೊಡಬೇಕು. ಮಲ್ಲೇಶ್ ಬಾಬು ಅವರ ಚಿಹ್ನೆ ಗುರುತು ತೆನೆ ಹೊತ್ತ ಮಹಿಳೆಯ ಗುರುತಿಗೆ ತಮ್ಮೆಲ್ಲರೂ ಕೂಡ ತಮ್ಮ ಅಮೂಲ್ಯವಾದಂತಹ ಮತವನ್ನು ಕೊಡಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಅಂತ ಹೇಳಿದ್ರೆ ನಾವು ಜನ ಆಯ್ಕೆ ಮಾಡುವಂತ ಶಾಸಕರಿಗೂ ಜನರಿಗೆ ಆಕಾಶ ಭೂಮಿ ಆಗಬಾರ್ದು. ಬಹುಶಃ ಇವತ್ತು ಅಂತ ಅಂತರವನ್ನ ಇವತ್ತು ನಾವು ಕಾಣ್ತಾ ಇದೆ. ಬಹುಶಃ ಯಾವ್ಯಾವ ಕಾರಣಗಳಿಂದ ಆಗಿದೋ ಅದನ್ನೆಲ್ಲ ವಿಶ್ಲೇಷಣೆ ಮಾಡೋದು ಬೇಡ ನಾವು. ಆದ್ರೆ ಮುಂದೆ ಇಂಥ ಸಂದರ್ಭಗಳು ಬಂದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಎಚ್ಚೆತ್ತುಕೊಂಡು ಎಚ್ಚರಿಕೆಯಿಂದ ನಾವು ಕೆಲಸ ಮಾಡಿದಾಗ ಒಳ್ಳೆ ಆಡಳಿತವನ್ನು ಕೊಡಲು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ನಾವೇನೋ ಸಿಂಗಪುರ್ ಮಾಡ್ಬಿಡ್ತೀವಿ ಅಂತ ಆ ಫುಟ್ಪಾತ್ ಅಲ್ಲಿ ಇರ್ತಕ್ಕಂಥವ್ರನ್ನ, ಬೇರೆ ಬೇರೆ ವ್ಯಾಪಾರಸ್ಥರನ್ನ, ಎಲ್ರಿಗೂ ಕೂಡ, ಎಲ್ಲ ವರ್ಗದ ಜನರಿಗೂ ಕೂಡ ಇವತ್ತು ಬಿಸಿ ತಟ್ತಾ ಇದೆ.
ಒಂದು ವರ್ಗಕ್ಕೆ ಅಂತಲ್ಲ, ಎಲ್ಲ ವರ್ಗದ ಜನರಿಗೂ ಕೂಡ ಬಿಸಿ ತಟ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವತ್ತು ಇಂಥ ಸಂದರ್ಭಗಳು ಬಂದಾಗ ನಾವು ಯಾರನ್ನು ಮಾಡಬೇಕು, ಯಾರನ್ನು ಆಯ್ಕೆ ಮಾಡಬೇಕು ಅನ್ನುವಂತ ಬಹಳ, ಯಾಕಂದ್ರೆ ಕೆಲವರು ಬರ್ತಾರೆ ಬೇರೆ ಬೇರೆ ಕಡೆಯಿಂದ, ಕೆಲವರು ಬಂದು ಭಾಷಣಗಳನ್ನು ಮಾಡ್ತಾರೆ, ಏನೋ ಒಂದು ಹುಳ ಬಿಟ್ಟು ಬಿಟ್ಟು ಹೋಗ್ತಾರೆ. ಆದ್ರೆ ನಾವು ಯೋಚನೆ ಮಾಡ್ಬೇಕು, ನಮ್ಗೆ ಬುದ್ಧಿಶಕ್ತಿ ಇದೆ, ಜ್ಞಾನ ಇದೆ, ವಿಶಾಲವಾಗಿದೆ. ಯಾರು ಇಲ್ಲಿ ಕಣ್ಕಟ್ಟಿ ವ್ಯಾಪಾರ ಮಾಡಿ ಏನೋ ಜಾದೂ ಮಾಡುವಂಥದ್ದೇನಿಲ್ಲ. ಇವತ್ತು ಪ್ರಪಂಚದಲ್ಲಿ ಮಾಧ್ಯಮಗಳು, ಇವತ್ತು ಸೋಷಿಯಲ್ ಮೀಡಿಯಾ ಬಹಳ ಪ್ರಬಲವಾಗಿದೆ. ಎಲ್ಲವನ್ನು ಕೂಡ ನಾವು ನೋಡ್ತಾ ಇರ್ತೀವಿ. ಇವೆಲ್ಲವನ್ನು ಯೋಚನೆ ಮಾಡಿ ಇವತ್ತು ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಿ ಒಳ್ಳೆತನ. ಇವತ್ತು ನೀವು ಯಾರಾದ್ರೂ ಹೇಳಿ, ನನ್ಗೆ ಯಾರು ಜೆ ಕೆ ಕೃಷ್ಣಾರೆಡ್ಡಿಯಿಂದ ಯಾರಿಗಾದ್ರೂ ತೊಂದರೆ ಆಗಿದೆಯಾ? ಯಾರಿಗೂ ತೊಂದರೆ ಆಗಿರ್ಲಿಲ್ಲ. ಆದ್ರೂ ಕೂಡ ಯಾರ ಮೇಲೆ ಕೂಡ ನಾವು ದೋಷ ಮಾಡೋದು ಬೇಡ. ಆದ್ರೆ ಮುಂದೆ ಅಂತ ಸಂದರ್ಭಗಳು ಬಂದಾಗ ನಾವೆಲ್ಲರೂ ಕೂಡ ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು. ಹಾಗಾಗಿ ವಿಶೇಷ ನನ್ನ ಜೊತೆಯಲ್ಲಿ ಒಟ್ಟಾಗಿ ಕೆಲಸ ಮಾಡೋಣ. ಯಾಕಂದ್ರೆ ನೀವೆಲ್ಲರೂ ಕೂಡ ನೋಡಿದ್ದೀರ, ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ, ಈ ಈ ರಾಜ್ಯದಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಮುಖ್ಯಮಂತ್ರಿಗಳು, ಇಪ್ಪತ್ತೆಂಟು ಇಪ್ಪತ್ತೆಂಟು ಇದರಲ್ಲಿ ಕೂಡ ಇವತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ಏನಿದ್ರೆ ಅಲ್ಲಿ BJP ಅವರು ಕೆಲಸ ಮಾಡ್ತಾರೆ. BJP ಕ್ಷೇತ್ರಗಳಲ್ಲಿ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ನಾವು ಕೂಡ ಕೆಲಸ ಮಾಡಿ ಒಟ್ಟು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ನಾವು ಗೆದ್ದು ನರೇಂದ್ರ ಮೋದಿ ಅವರನ್ನ ಮೂರನೇ ಸಾರಿ ಪ್ರಧಾನಮಂತ್ರಿಗಳಾಗಿ ಮಾಡಬೇಕು ಅನ್ನುವಂಥ ವಿನಂತಿಯನ್ನ ಮಾಡ್ತಾ ಇವತ್ತು ಹಲವಾರು ವಿಚಾರಗಳನ್ನ ಮಾತನಾಡಿದ್ದೇವೆ. ನೀವೆಲ್ಲರೂ ಎಲ್ಲರ ಮಾತುಗಳನ್ನ ಕೂಡ ಕೇಳಿಸ್ಕೊಂಡಿದ್ದೇವೆ. ಮುಂದೆ ಇನ್ನೊಂದು ಬುಧವಾರ ಒಂದು ಸಮಾವೇಶ ಮಾಡಬೇಕು ಅಂತಿದ್ದೇವೆ. ನಾನು ವೇಣುಗೋಪಾಲಣ್ಣ ಅವರಿಗೆ ಹೇಳಿದ್ದೇನೆ, ಎಲ್ಲಿ ಮಾಡೋದು ಏನು ಅನ್ನುವಂಥದ್ದನ್ನ. ಯಾಕಂದ್ರೆ ಬುಧವಾರ ಅಂದ್ರೆ ನಮ್ಗೆ ಎರಡು ದಿವಸ ಟೈಮ್ ಬೇಕಾಗ್ತದೆ. ನಾವು ಇಲ್ಲಿ ಇಲ್ಲೇ ಮಾಡೋಣ ಅಂತ ಹೇಳಿ ಪರ್ಮಿಷನ್ ತಗೊಂಡಿದ್ವಿ, ಪರ್ಮಿಷನ್ ಕೂಡ ಆಗಿತ್ತು. ಆದ್ರೆ ಗೋಪಾಲ ವೇಣುಗೋಪಾಲಣ್ಣ ಅವರು ಕೆಲವರು ಟೌನ್ ಅಲ್ಲಿ ಏನಾದ್ರು ಚೌಲ್ಟ್ರಿ ಕಲ್ಯಾಣ ಮಂಟಪದಲ್ಲಿ ಮಾಡೋಣ ಅಂತ ಹೇಳಿದ್ರೆ ಖಂಡಿತ ಏನು ತೊಂದರೆ ಇಲ್ಲ, ನೀವು ಎಲ್ಲಿ ಫಿಕ್ಸ್ ಮಾಡ್ತೀರೋ ಮಾಡಿ. ನಮ್ಮ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಸೇರಿ ಒಂದು ಸುಮಾರು ಎರಡು ಮೂರು ಸಾವಿರ ಜನ ಸೇರಿ ಆ ಒಂದು ಸಮಾವೇಶವನ್ನು ಮಾಡೋಣ. ಆ ಸಮಾವೇಶದಲ್ಲಿ ಕೂಡ ಮುಂದಿನ ಹತ್ತನೇ ತಾರೀಕು ಅಂದ್ರೆ ನಾಮಪತ್ರ ಸಲ್ಲಿಸಿ ನಮಗೆ ಎಂಟನೇ ತಾರೀಕು ಅಥವಾ ಒಂಬತ್ತನೇ ತಾರೀಕು ಆ ಸೀರಿಯಲ್ ನಂಬರ್ ಬರುತ್ತೆ. ಆ ಸೀರಿಯಲ್ ನಂಬರ್ ಬಂದ ಮೇಲೆ ಹತ್ತನೇ ತಾರೀಕಿಂದ ಪ್ರತಿ ಒಂದು ದಿನಕ್ಕೆ ಎರಡು ಪಂಚಾಯತಿಗಳನ್ನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಒಂದು ಮೂರ್ನಾಲ್ಕು ಹಳ್ಳಿಗಳನ್ನ ಸುತ್ತಕೊಂಡು ಆ ಸಮಾವೇಶಕ್ಕೆ ಹೋಗುವಂಥದ್ದು. ಪಂಚಾಯತಿ ಹೆಡ್ ಕ್ವಾರ್ಟರ್ ಅಲ್ಲಿ ಕಾರ್ಯಕ್ರಮ ಇರುತ್ತೆ. ಮತ್ತೆ ಎರಡು ಗಂಟೆಗೆ ಯಾವ್ದಾದ್ರು ಒಂದು ಹಳ್ಳಿಯಲ್ಲಿ ಊಟ ಮಾಡಿ ಆ ಮೂರು ಗಂಟೆವರೆಗೂ ಕೂಡ, ಅಥವಾ ಆ ಕಾರ್ಯಕ್ರಮ ಆರು ಗಂಟೆ ಆದ ನಂತರ ಒಂದು ಮೂರ್ ನಾಲ್ಕು ಹಳ್ಳಿಗಳು ನಾವು ಮುಖಂಡರು ಕಾರ್ಯಕರ್ತರು ಯಾವ್ಯಾವ ಹಳ್ಳಿಗಳಿಗೆ ಹೋಗ್ಬೇಕು ಅಂತ ಹೇಳಿ ಕಾರ್ಯಕ್ರಮಕ್ಕೆ ಬೆಳಗ್ಗೆ ಕಾರ್ಯಕ್ರಮಕ್ಕೆ ಮೊದಲು ಒಂದ್ ಮೂರ್ ನಾಲ್ಕು ಹಳ್ಳಿ, ಸಾಯಂಕಾಲ ಕಾರ್ಯಕ್ರಮ ಆದ ನಂತರ ಒಂದ್ ಮೂರ್ ನಾಲ್ಕು ಹಳ್ಳಿ, ಅಂದ್ರೆ ಪ್ರತಿದಿನ ಎರಡು ಪಂಚಾಯತಿ ಹೆಡ್ ಕ್ವಾರ್ಟರ್ ಅಲ್ಲಿ ಮಲ್ಲೇಶ್ ಬಾಬು ಅವರನ್ನ ನಾವು ಪ್ರಚಾರ ಮಾಡಿ ಅವರನ್ನ ಗೆಲ್ಲಿಸುವಂತ ಕೆಲಸ ಮಾಡಬೇಕು. ಈಗ ಮುಂದೆ ವೇಣುಗೋಪಾಲಣ್ಣವರು ಯಾವ ಚೌಲ್ಟ್ರಿ ಅನ್ನುವಂಥದ್ದು ನಿಗದಿ ಮಾಡಿ ನಮ್ಗೆ ಹೇಳ್ತಾರೆ. ಆ ಚೌಲ್ಟ್ರಿಗೆ ನಮ್ಮ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ, ಆ ಸಮಾವೇಶಕ್ಕೆ ಬರ್ತಾರೆ. ಹಾಗಾಗಿ ಇವೆಲ್ಲವನ್ನು ಕೂಡ ನೀವು ಒಂದು ನೋಟ್ ಮಾಡ್ಕೊಂಡಿರಿ. ಹತ್ತನೇ ತಾರೀಕಿಂದ ಹತ್ತನೇ ತಾರೀಕಿಂದ ನನ್ನ ಜೊತೆಯಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರು ಮೂರ್ನಾಲ್ಕು ಜನ ಬರ್ತಾರೆ. ನಾವು ಒಟ್ಟಾಗಿ ಪ್ರಚಾರಕ್ಕೆ ಹೋಗುವಂಥದ್ದು. ಪ್ರತಿದಿನ ಎರಡು ಪಂಚಾಯತಿಗಳು, ಹತ್ತನೇ ತಾರೀಕು ಎರಡು, ಹನ್ನೊಂದು ಎರಡು, ಆ ರೀತಿ ಇರ್ತದೆ. ನಗರ ಭಾಗದಲ್ಲಿ ಮಧ್ಯದಲ್ಲಿ ಯಾವತ್ತಾದ್ರೂ ನಗರ ಭಾಗದಲ್ಲಿ ಇರ್ತಕ್ಕಂಥ ನಮ್ಮ ಕೌನ್ಸಿಲರ್ಸ್ ಇರ್ಬೋದು, ಮುಖಂಡರು ಎಲ್ಲರನ್ನ ಆ ಒಂದು ಮೀಟಿಂಗ್ ಮಾಡಿ ಅದು ನಗರ ಭಾಗದಲ್ಲಿ ಯಾವ ರೀತಿ ಮಾಡಬೇಕು ಅನ್ನುವಂತ ಆ ತೀರ್ಮಾನವನ್ನ ಕೂಡ ತಗೊಳ್ಳೋಣ. ಈಗ ಬುಧವಾರ ಅಥವಾ ಬುಧವಾರನೇ ಮಾಡಿದ್ರೆ ಒಳ್ಳೇದು. ಅವರು ಬುಧವಾರ ಅಕಸ್ಮಾತ್ ನೀವು ಚೌಲ್ಟ್ರಿ ಯಾವುದು ಏನು ಅಂತ ನೋಡಿ, ಅಕಸ್ಮಾತ್ ಚೌಲ್ಟ್ರಿ ಏನಾದ್ರು ಸಿಕ್ಲಿಲ್ಲ ಅಂದ್ರೆ ನೀವು ಒಪ್ಪಿದ್ರೆ ಇಲ್ಲೇ ಮಾಡಿ ಮುಗಿಸ್ಬಿಡೋಣ. ಆಮೇಲೆ ಪಂಚಾಯತಿ ಹೆಡ್ ಕ್ವಾರ್ಟರ್ಗೆ ನಾವೆಲ್ಲರೂ ಕೂಡ ಹತ್ತನೇ ತಾರೀಕಿಂದ ಹೋಗೋಣ.